Brahma ಬಾಬಾರವರ ಜೀವನ ಕಥೆಯ ಬಗ್ಗೆ ನಾವು ಮಾಡ್ತಿರೋ ಈ ಆಳವಾದ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ಪೋನ ಸಂಚಿಕೆಯಲ್ಲಿ ನಾವು ದಾದಾ ಲೇಖರಾಜ್ ಅವರನ್ನ ಒಬ್ಬ ಯಶಸ್ವಿ, ಗೌರವಾನ್ವಿತ ಆಭರಣ ವ್ಯಾಪಾರಿಯಾಗಿ ನೋಡಿದ್ವಿ. ವ್ಯಾಪಾರದಲ್ಲಿ ಎಷ್ಟು ಚಾಣಾಕ್ಷರಾಗಿದ್ರೋ ಅಷ್ಟೇ ಆಧ್ಯಾತ್ಮಿಕ ಒಲವು, ಉದಾರತೆ ಇರೋ ವ್ಯಕ್ತಿ ಅನ್ನೋದು ನಮ್ಗೆ ಗೊತ್ತಾಯಿತು.
ಹೌದು, ಅವರ ಪ್ರಾಮಾಣಿಕತೆ ಮತ್ತು ದಾನಧರ್ಮದ ಗುಣದಿಂದ ಇಡೀ ಸಮಾಜದಲ್ಲಿ ಅವರಿಗೆ ಒಂದು ವಿಶೇಷ ಸ್ಥಾನ ಇತ್ತು. ಅದು ಮುಂದೆ ಶುರುವಾಗಲಿದ್ದ ಒಂದು ದೊಡ್ಡ ಆಧ್ಯಾತ್ಮಿಕ ಕ್ರಾಂತಿಗೆ ಬೇಕಾದ ಒಂದು ತಯಾರಿ, ಒಂದು ಫೌಂಡೇಶನ್ ತರ ಇತ್ತು ಅಂತ ನಾವು ನೋಡಿದ್ವಿ.
ಕರೆಕ್ಟ್. ಇವತ್ತು ನಾವು ಆ ಕಥೆಯ ಟರ್ನಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿಂದ ಎಲ್ಲವೂ ಬದಲಾಗುತ್ತೆ. ಹೈದ್ರಾಬಾದ್ ಸಿಂಧ್ನಲ್ಲಿದ್ದ ಅವರ ಸಾಮಾನ್ಯ ಮನೆ ಹೇಗೆ ಸಾವಿರಾರು ಜನರ ಜೀವನವನ್ನೇ ಬದಲಾಯಿಸಿದ ಒಂದು ಅಸಾಧಾರಣ ಆಧ್ಯಾತ್ಮಿಕ ಕೇಂದ್ರವಾಗಿ ಬದಲಾಯಿತು ಅನ್ನೋದ್ರ ಬಗ್ಗೆ ನಮ್ಮ ಮೂಲಗಳು ಏನ್ ಹೇಳ್ತೆ ಅಂತ ನೋಡೋಣ. ಅಂದ್ರೆ ದಾದಾ ಲೇಖರಾಜ್ ಅವರು ಪ್ರಜಾಪಿತ ಬ್ರಹ್ಮ ಆಗುವ ಪ್ರಯಾಣ ಶುರುವಾಗಿದ್ದೇ ಇಲ್ಲಿಂದ.
ನಿಜಕ್ಕೂ ಅದೊಂದು ಬಹಳ ವಿಶಿಷ್ಟವಾದ ಸಮಯ. ನಮ್ಮ ಮೂಲಗಳ ಪ್ರಕಾರ ಆ ಹಂತದಲ್ಲಿ ದಾದಾ ಲೇಖರಾಜ್ ಅವರು ನಿಧಾನವಾಗಿ ತಮ್ಮ ಸಾರ್ವಜನಿಕ ಜೀವನದಿಂದ ಹಿಂದೆ ಸರಿಯೋಕೆ ಶುರು ಮಾಡಿದ್ರು.
ಆ ಓ ಹಾಗಾ. ಅಂದ್ರ ವ್ಯಾಪಾರ, ಸಾಮಾಜಿಕ ಕಾರ್ಯಕ್ರಮಗಳು, ಜನರನ್ನ ಭೇಟಿ ಮಾಡೋದು ಇದೆಲ್ಲ ಕಡಿಮೆ ಆಯ್ತಾ?
ಕಡಿಮೆ ಅನ್ನೋದಕ್ಕಿಂತ ಬಹುತೇಕ ನಿಂತೇ ಹೋಯಿತು ಅಂತಾನೇ ಹೇಳ್ಬೋದು. ಅವರ ಹೆಚ್ಚಿನ ಸಮಯ ಈಗ ಮನೆಯಲ್ಲೇ ಕಳೀತಿತ್ತು. ಕುಟುಂಬದವರು ಮತ್ತು ಕೆಲವು ಆಪ್ತ ಸ್ನೇಹಿತರ ಜೊತೆ ಸೇರಿ ಆತ್ಮದ ಬಗ್ಗೆ, ಪರಮಾತ್ಮನ ಬಗ್ಗೆ ಆಳವಾದ ಚರ್ಚೆಗಳಲ್ಲಿ, ಅಂದ್ರೆ ಆತ್ಮಚರ್ಚೆಯಲ್ಲಿ ಮುಳುಗಿರ್ತಿದ್ರು.
ಓಕೆ, ಹಾಗಿದ್ರೆ ಇದು ಅವರ ಲೈಫಲ್ಲಿ ಒಂದು ದೊಡ್ಡ ಶಿಫ್ಟ್. ಆದ್ರೆ ಆ ಕಾಲದಲ್ಲಿ ಬೇರೆ ಸತ್ಸಂಗಗಳಿರ್ಲಿಲ್ವಾ? ಈ ಸತ್ಸಂಗದಲ್ಲಿ ಅಂಥದ್ದೇನು ವಿಶೇಷ ಇತ್ತು? ಇದು ಬೇರೆದ್ರಕ್ಕಿಂತ ಹೇಗೆ ಭಿನ್ನವಾಗಿತ್ತು?
ಬಹಳ ಮುಖ್ಯವಾದ ಪ್ರಶ್ನೆ. ಇದರಲ್ಲಿರೋ ದೊಡ್ಡ ವ್ಯತ್ಯಾಸ ಅಂದ್ರೆ ಅದರ ಅನುಭವ. ದಾದಾವರು ಹೇಳ್ತಿದ್ದ ಮಾತುಗಳು ಬರೀ ಪುಸ್ತಕದಿಂದ ಓದಿ ಹೇಳಿದ ಜ್ಞಾನ ಆಗಿರಲಿಲ್ಲ.
ಹ್ಮ್
ಆ ಮಾತುಗಳಲ್ಲಿ ಒಂದು ಥರದ ಕಾಂತೀಯ ಶಕ್ತಿ, ಒಂದು ಆಕರ್ಷಣೆ ಇತ್ತು. ಅದು ಕೇಳೋರ ಮನ್ಸಿಗೆ ಮಾತ್ರ ಅಲ್ಲ, ನೇರವಾಗಿ ಹೃದಯಕ್ಕೆ ತಲುಪ್ತಿತ್ತು. ಜನರಿಗೆ ಹೇಗನ್ಸ್ತಿತ್ತು ಅಂದ್ರೆ, ಎಷ್ಟೋ ಜನ್ಮಗಳಿಂದ ಬಾಯಾರಿದ್ದ ನಮ್ಮ ಆತ್ಮಕ್ಕೆ ನೀರ್ ಸಿಕ್ಕಿದಾಗೆ ಆಡ್ತಿದೆ ಅಂತ.
ವಾವ್, ಆತ್ಮದ ದಾಹ ತೀರಿಸುವ ಅನುಭವ ಅಂತ ಹೇಳ್ಬಹುದು. ಇದೇ ವಾತಾವರಣದಲ್ಲಿ ನಮ್ಮ ಮೂಲಗಳು ಹೇಳೋ ಹಾಗೆ ಕೆಲವು ವಿಚಿತ್ರ, ನಂಬೋಕೆ ಕಷ್ಟವಾದ ಘಟನೆಗಳು ನಡೆಯೋಕ್ ಶುರುವಾಯ್ತು ಅಂತಿದೆಯಲ್ಲ. ಜನರಿಗೆ ದಿವ್ಯ ಸಾಕ್ಷಾತ್ಕಾರಗಳು, ಅಂದ್ರೆ ಸ್ಪಿರಿಚುವಲ್ ವಿಷನ್ಸ್ ಆಗ್ತಿತ್ತಂತೆ. ಇದು ಕೇಳೋಕೆ ಸಿನಿಮೇಯವಾಗಿ ಅನ್ಸುತ್ತೆ. ನಿಜವಾಗ್ಲೂ ಏನಾಗ್ತಿತ್ತು ಅಲ್ಲಿ?
ಹೌದು, ಇದು ಕಥೆಯ ಅತ್ಯಂತ ಕುತೂಹಲಕಾರಿ ಭಾಗ. ಇವು ಬರೀ ಕಲ್ಪನೆಗಳಾಗಿರ್ಲಿಲ್ಲ. ಅಲ್ಲಿ ಭಾಗವಹಿಸಿದ್ದ ಅನೇಕರು ತಾವು ಅನುಭವಿಸಿದ್ದನ್ನ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಅವರಿಗೆ ಕಾಣ್ತಿದ್ದ ದೃಶ್ಯಗಳು ತುಂಬಾ ಕ್ಲಿಯರ್ ಮತ್ತು ಜೀವಂತವಾಗಿರ್ತಿತ್ತಂತೆ.
ಓಕೆ, ಉದಾಹರಣೆಗೆ?
ಉದಾಹರಣೆಗೆ, ಕೆಲವರಿಗೆ ದ್ವಾಪರಯುಗದ ಶ್ರೀಕೃಷ್ಣನ ದರ್ಶನವಾದರೆ, ಇನ್ನು ಕೆಲವರಿಗೆ ಭವಿಷ್ಯದಲ್ಲಿ ನಡೆಯಲಿರುವ ಪ್ರಪಂಚದ ವಿನಾಶದ ಭಯಾನಕ ದೃಶ್ಯಗಳು ಕಾಣಿಸ್ತಿತ್ತು.
ಒಂದು ನಿಮಿಷ, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ. ಒಂದ್ ಕಡೆ ಶ್ರೀಕೃಷ್ಣನ ದರ್ಶನ, ಅಂದ್ರೆ ದೈವಿಕ ಸುಂದರ ಅನುಭವ, ಇನ್ನೊಂದ್ ಕಡೆ ಪ್ರಪಂಚದ ವಿನಾಶದ ದೃಶ್ಯಗಳು. ಇವೆರಡೂ ತದ್ವಿರುದ್ಧವಾದ ಅನುಭವಗಳಲ್ವಾ? ಅಲ್ಲಿರೋ ಜನರಿಗೆ ಎಂಥ ಮಾನಸಿಕ ಗೊಂದಲ ಆಗಿರ್ಬೇಡ.
ಖಂಡಿತ. ಇದರಲ್ಲೇ ಇದರ ಆಳ ಅಡಗಿದೆ. ವಿನಾಶದ ದೃಶ್ಯಗಳು ಕಂಡ ತಕ್ಷಣವೇ ಅವರಿಗೆ ಬರಲಿರುವ ಸತ್ಯಯುಗದ, ಅಂದ್ರೆ ಒಂದು ಸ್ವರ್ಗದಂತಹ ದೈವಿ ಪ್ರಪಂಚದ ಸುಂದರ ನೋಟಗಳು ಕೂಡ ಕಾಣಿಸ್ತಿತ್ತಂತೆ.
ಓಹೋ.
ಇದು ಭಯ ಮತ್ತು ಭರವಸೆಯ ಒಂದು ವಿಚಿತ್ರವಾದ, ಆದರೆ ತುಂಬ ಶಕ್ತಿಯುತವಾದ ಕಾಂಬಿನೇಷನ್ ಆಗಿತ್ತು. ಮೊದಲ ವಿನಾಶದ ಮೂಲಕ ಹಳೆ ಪ್ರಪಂಚದ ಅಂತ್ಯ, ನಂತರ ಹೊಸ ಸುಂದರ ಪ್ರಪಂಚದ ಆರಂಭ ಅನ್ನೋ ಸಂದೇಶ ಅದರಲ್ಲಿದ್ದಾಗೆ.
ಇದು ನಿಜಕ್ಕೂ ಆಸಕ್ತಿದಾಯಕವಾಗಿದೆ. ಆದ್ರೆ ಈ ಎಲ್ಲಾ ಅಸಾಧಾರಣ ಘಟನೆಗಳಿಗೆ ಸ್ವತಃ ದಾದಾ ಲೇಖರಾಜ್ ಅವರ ರಿಯಾಕ್ಷನ್ ಹೇಗಿತ್ತು? ಇದೆಲ್ಲ ನನ್ನಿಂದ ಆಗ್ತಿದೆ, ಇದು ನನ್ನ ಶಕ್ತಿ ಅಂತ ಅವ್ರು ಅನ್ಕೊಂಡ್ರಾ?
ಇಲ್ಲ ಇಲ್ಲ, ಅದೇ ಇದರಲ್ಲಿರೋ ಅತಿ ದೊಡ್ಡ ಆಶ್ಚರ್ಯ. ಆರಂಭದಲ್ಲಿ ಅವರಿಗೆ ಶಾಕ್ ಆಗಿತ್ತು. ನನ್ನ ಮೂಲಕ ಇದೆಲ್ಲವನ್ನು ಯಾರು ಮಾಡಿಸ್ತಿದ್ದಾರೆ, ಜನರಿಗೆ ಈ ಅನುಭವಗಳು ಹೇಗಾಗ್ತಿವೆ ಅಂತ ಅವ್ರು ಗೊಂದಲಕ್ಕೊಳಗಾಗಿದ್ರು.
ಹ್ಮ್.
ಅವರು ಇದರ ಕ್ರೆಡಿಟನ್ನು ಒಂಚೂರು ತಮಗೆ ತಗೊಳ್ಳಿಲ್ಲ. ಇದು ಅವರಲ್ಲಿ ಅಹಂಕಾರ ಅನ್ನೋದು ಎಷ್ಟೊಂದಿರಲಿಲ್ಲ ಅನ್ನೋದಕ್ಕೆ ದೊಡ್ಡ ಸಾಕ್ಷಿ.
ಹಾಗಾದ್ರೆ ಕೊನೆಗೆ ಅವ್ರು ಯಾವ ನಿರ್ಧಾರಕ್ಕೆ ಬಂದ್ರು? ಅವರಲ್ಲದಿದ್ರೆ ಆ ಶಕ್ತಿ ಯಾವುದು ಅಂತ ಅವರಿಗೆ ಹೇಗ್ ಗೊತ್ತಾಯ್ತು?
ಸಾಕಷ್ಟು ದಿನಗಳ ಆತ್ಮಮಂಥನದ ನಂತರ ಅವರಿಗೆ ಒಂದು ಸ್ಪಷ್ಟವಾದ ಅನುಭವವಾಯಿತು. ತನ್ನ ಮೂಲಕ ಈ ಎಲ್ಲ ಕಾರ್ಯವನ್ನ ಮಾಡಿಸ್ತಿರೋ ಶಕ್ತಿ ನಿರಾಕಾರ ಜ್ಯೋತಿ ಸ್ವರೂಪನಾದ ಪರಮಾತ್ಮ ಶಿವ ಅಂತ.
ಓಕೆ.
ತಾನು ಕೇವಲ ಒಂದು ಮಾಧ್ಯಮ, ಒಂದು ಇನ್ಸ್ಟ್ರುಮೆಂಟ್ ಅಷ್ಟೇ ಅನ್ನೋ ಅರಿವು ಅವರಿಗಾಯಿತು. ಆಗಲೇ ಅವರಿಗೆ ದಾದಾ ಲೇಖರಾಜ್ ಅನ್ನೋ ಪಾತ್ರ ಮುಗಿದು ಪ್ರಜಾಪಿತ ಬ್ರಹ್ಮ ಅನ್ನೋ ಹೊಸ ಪಾತ್ರ ಶುರುವಾಗ್ತಿದೆ ಅಂತ ಸ್ಪಷ್ಟವಾಯಿತು.
ಓಕೆ, ಹಾದಿದ್ರೆ ಅವರಿಗೆ ಒಂದು ದೈವಿಕ ರಹಸ್ಯದ ಅನಾವರಣವಾದ ಹಾಗೆ ಆಯಿತು. ಸರಿ, ಈ ಜ್ಞಾನ ಮತ್ತು ಈ ಅನುಭವಗಳು ಅಲ್ಲಿಗೆ ಬರ್ತಿದ್ದ ಸಾಮಾನ್ಯ ಜನರ ಮೇಲೆ ಯಾವ ರೀತಿ ಪರಿಣಾಮ ಬೀರಿತು? ನಮ್ಮ ಹತ್ರ ಅವರ ವೈಯಕ್ತಿಕ ಅನುಭವಗಳಿವ್ಯಾ?
ಖಂಡಿತ, ಹಲವಾರು ಕಥೆಗಳಿದೆ. ಅದರಲ್ಲಿ ರುಕ್ಮಿಣಿ ಅವರ ಕಥೆ ಬಹಳ ಮನಮುಟ್ಟುವಂಥದ್ದು. ಅವರು ಹೈದರಾಬಾದಿನ ಒಂದು ದೊಡ್ಡ ಶ್ರೀಮಂತ ಕುಟುಂಬದ ಸೊಸೆ. ಆದರೆ ಚಿಕ್ಕ ವಯಸ್ಸಿನಲ್ಲೇ ಗಂಡ ತೀರ್ಕೊಂಡು ವಿಧವೆ ಆಗಿದ್ರು. ಆ ಕಾಲದ ಸಾಮಾಜಿಕ ಕಟ್ಟುಪಾಡುಗಳಲ್ಲಿ ಅವರು ತೀವ್ರವಾದ ದುಃಖ ಮತ್ತು ಒಂಟಿತನದಲ್ಲಿ ಮುಳುಗಿ ಹೋಗಿದ್ರು.
ಹೌದು, ನಾವು ಹತ್ತೊಂಬತ್ತು ನೂರ ಮೂವತ್ತರ ದಶಕದ ಬಗ್ಗೆ ಮಾತಾಡ್ತಿದೀವಿ. ಆಗ ಒಬ್ಬ ಯುವ ವಿಧವೆಯ ಜೀವನ, ಅದರಲ್ಲೂ ಒಂದು ಶ್ರೀಮಂತ ಕುಟುಂಬದಲ್ಲಿ ಎಷ್ಟು ನಿರ್ಬಂಧಗಳಿಂದ ಕೂಡಿರ್ತಿತ್ತು ಅಂತ ಊಹಿಸಬಹುದು.
ಖಂಡಿತ, ಅವರು ಯಾವಾಗ್ಲೂ ದುಃಖದಲ್ಲೇ ಇರ್ತಿದ್ರು. ಯಾರೋ ಹೇಳಿದ್ದನ್ನ ಕೇಳಿ ಒಂದು ದಿನ ದಾದಾರವರ ಸತ್ಸಂಗಕ್ಕೆ ಬಂದ್ರು. ಅಲ್ಲಿ ದಾದಾರವರ ಮಾತುಗಳನ್ನ ಕೇಳಿ ಅವರ ಮುಖದಲ್ಲಿದ್ದ ತೇಜಸ್ಸನ್ನ ನೋಡಿ ಅವರ ಮೇಲೆ ಎಂಥ ಆಳವಾದ ಪ್ರಭಾವ ಆಯಿತು ಅಂದ್ರೆ ಅಲ್ಲೇ ತಮ್ಮ ಎಲ್ಲಾ ದುಃಖ ನೋವನ್ನ ಮರೆತುಬಿಟ್ರು.
ಅರೆ!
ಅವರಿಗೆ ಲೌಕಿಕ ವಸ್ತುಗಳಿಂದ ಯಾವತ್ತೂ ಸಿಗದ ಒಂದು ಆಳವಾದ ಶಾಂತಿ ಮತ್ತು ಸಂತೋಷದ ಅನುಭವವಾಯಿತು. ಇದನ್ನು ನಮ್ಮ ಮೂಲಗಳಲ್ಲಿ ಅತೀಂದ್ರಿಯ ಸುಖ ಅಂತ ಕರೆಯಲಾಗಿದೆ.
ಅವರ ಜೀವನಕ್ಕೊಂದು ಹೊಸ ಅರ್ಥ ಸಿಕ್ಕಾಗಾಯ್ತು.
ಇದು ನಿಜಕ್ಕೂ ಒಂದು ದೊಡ್ಡ ಪರಿವರ್ತನೆ. ಅಂದ್ರೆ ಆ ಸತ್ಸಂಗ ಬರೀ ಆಧ್ಯಾತ್ಮಿಕ ತತ್ವಗಳನ್ನ ಹೇಳೋ ಜಾಗ ಆಗಿರ್ಲಿಲ್ಲ. ಬದಲಿಗೆ ಜನರ ಆಳವಾದ ನೋವುಗಳಿಗೆ ಔಷಧಿ ಕೊಡುವ ಒಂದು ಹೀಲಿಂಗ್ ಸೆಂಟರ್ ತರ ಕೆಲಸ ಮಾಡುತ್ತಿತ್ತು ಅನ್ನೋದಿದ್ರಿಂದ ಸ್ಪಷ್ಟವಾಗುತ್ತೆ. ಅವರ ಮಗಳು ಗೋಪಿ ಬಗ್ಗೆನೂ ಉಲ್ಲೇಖ ಇದೆಯಲ್ಲ?
ಹೌದು, ಅವರ ಮಗಳು ಗೋಪಿ. ಅವಳು ಚಿಕ್ಕ ಹುಡುಗಿ, ಆದ್ರೆ ಅವಳು ದಾದಾರವರ ಮುಂದೆ ಹೋದಾಗೆಲ್ಲ ತಾನು ದೇವರ ಮುಂದೆ ನಿಂತಿದ್ದೀನಿ ಅನ್ನೋ ಭಾವನೆ ಬರ್ತಿತ್ತಂತೆ. ಆ ವಾತಾವರಣದ ಪವಿತ್ರತೆ ಮತ್ತು ಶಕ್ತಿಯನ್ನ ದೊಡ್ಡವರು ಮಾತ್ರ ಅಲ್ಲ, ಮಕ್ಕಳು ತಮ್ಮ ಮುಗ್ಧ ಹೃದಯದಿಂದ ಅನುಭವಿಸ್ತಿದ್ರು ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ.
ಬಗ್ಗೆನೇ ಇಟ್ಟು ಅಂತ ಅನ್ಸುತ್ತೆ. ಅವರಿಗೆ ಕಲಿಸಿದ ಮೊದಲ ಪಾಠ ಈ ಜ್ಞಾನದ ಅಡಿಪಾಯದಂಟಿದೆ ಅಂತ.
ಖಂಡಿತ. ಅವರು ದಾದಾ ಅವರ ಹತ್ರ ಬಂದಾಗ ದಾದಾ ಅವರಿಗೆ ಕೇಳಿದ್ದು ಒಂದೇ ಒಂದು ಪ್ರಶ್ನೆ, ನಾನು ಯಾರು?
ನಾನು ಯಾರು? ವಾವ್! ಇದು ಸಾವಿರಾರು ವರ್ಷಗಳಿಂದ ಎಲ್ಲಾ ದಾರ್ಶನಿಕರನ್ನ ಕಾಡಿರೋ ಪ್ರಶ್ನೆ. ಇದಕ್ಕೆ ಅಲ್ಲಿ ಸಿಕ್ಕಿದ ಉತ್ತರವಾದ್ರೂ ಏನಿತ್ತು?
ಉತ್ತರವು ಆಶ್ಚರ್ಯಕರವಾಗಿ ಸರಳ ಮತ್ತು ನೇರವಾಗಿತ್ತು. ದಾದಾ ವಿವರಿಸಿದ್ರು, ನಾವು ನಾನು ಅಂತ ಅನ್ಕೊಂಡಿರೋ ಈ ಶರೀರ ಪಂಚತತ್ವಗಳಿಂದಾದ ಒಂದು ಬೊಂಬೆ ಅಷ್ಟೇ. ಇದು ನಾನಲ್ಲ.
ಹ್ಮ್.
ನಿಜವಾದ ನಾನು ಅಂದ್ರೆ ಈ ಶರೀರದೊಳಗೆ ಭ್ರೂಕುಟಿಯ ಮಧ್ಯದಲ್ಲಿ ವಾಸಿಸುವ ಚೈತನ್ಯ ಶಕ್ತಿ, ಅಂದ್ರೆ ಆತ್ಮ. ಅದು ಒಂದು ಪ್ರಕಾಶದ ಬಿಂದು, ಅವಿನಾಶಿ. ಅದಕ್ಕೆ ಹುಟ್ಟು ಸಾವು ಇಲ್ಲ. ಈ ಸತ್ಯದ ಅನುಭವ ಆದ ತಕ್ಷಣ ಹೃದಯ ಪುಷ್ಪ ಅವರಿಗೆ ಜಗತ್ತೇ ಬದಲಾದ ಹಾಗಾಯಿತು. ಅವರು ದೇಹಾಭಿಮಾನದಿಂದ ಮುಕ್ತರಾದರು.
ದೇಹಾಭಿಮಾನದಿಂದ ಮುಕ್ತಿ. ಇದನ್ನ ಸ್ವಲ್ಪ ವಿವರಿಸಿ, ನಮ್ಮ ದಿನನಿತ್ಯದ ಜೀವನಕ್ಕೆ ಇದನ್ನ ಹೇಗೆ ಅನ್ವಯಿಸಬಹುದು?
ದೇಹಾಭಿಮಾನ ಅಂದ್ರೆ ನಾನು ಈ ಶರೀರ ಅನ್ನೋ ತಪ್ಪು ಗುರುತಿನಲ್ಲಿ ಬದುಕೋದು. ನಾವು ಸಾಮಾನ್ಯವಾಗಿ ನಮ್ಮನ್ನ ಹೇಗೆ ಪರಿಚಯ ಮಾಡ್ಕೊಳ್ತೀವಿ? ನಾನು ಡಾಕ್ಟರ್, ನಾನು ಇಂಜಿನಿಯರ್, ನಾನು ಈ ಜಾತಿಯವನು, ಈ ಧರ್ಮದವಳು, ಈ ದೇಶದವನು, ಹೀಗೆ.
ಸರಿ.
ಆದರೆ ಈ ಜ್ಞಾನ ಹೇಳೋದು, ಇವೆಲ್ಲ ನಾವು ಧರಿಸಿರೋ ಈ ಶರೀರ ಅನ್ನೋ ಕಾಸ್ಟ್ಯೂಮ್ಗೆ ಸಿಕ್ಕಿರೋ ಲೇಬಲ್ಗಳು. ನಿಜವಾದ ನಾನು ಅಂದ್ರೆ ಈ ಕಾಸ್ಟ್ಯೂಮ್ ಒಳಗಿರೋ ಆಕ್ಟರ್, ಅಂದ್ರೆ ಆತ್ಮ. ಈ ಅರಿವು ಗಟ್ಟಿಯಾದಾಗ ಶರೀರಕ್ಕೆ ಸಂಬಂಧಿಸಿದ ಎಲ್ಲಾ ಗುರುತುಗಳು ಅರ್ಥಹೀನ ಅನ್ಸುತ್ತೆ. ಈ ಸ್ಥಿತಿಯನ್ನೇ ದೇಹಿ ಅಭಿಮಾನಿ ಸ್ಥಿತಿ ಅಂತ ಕರೆಯಲಾಯಿತು.
ಅಂದ್ರೆ ಇದು ನಮ್ಮ ಇಡೀ ಐಡೆಂಟಿಟಿಯನ್ನೇ ರೀಸೆಟ್ ಮಾಡಿದ ಹಾಗೆ, ಶರೀರದ ಮೇಲಿದ್ದ ಫೋಕಸ್ಸನ್ನ ಆತ್ಮದ ಮೇಲೆ ಶಿಫ್ಟ್ ಮಾಡೋದು. ಇದರ ಪರಿಣಾಮ ಏನಾಯ್ತು?
ಇದರ ಅತ್ಯಂತ ದೊಡ್ಡ ಪರಿಣಾಮ ಅಂದ್ರೆ ಅವರಿಗೆ ಸಹಜ ಸಮಾಧಿಯ ಅನುಭವವಾಗೋಕ್ ಶುರುವಾಯಿತು. ಇಲ್ಲಿ ಸಹಜ ಅನ್ನೋ ಪದ ತುಂಬಾ ಮುಖ್ಯ.
ಯಾಕೆ?
ಯಾಕಂದ್ರೆ ಸಮಾಧಿ ಸ್ಥಿತಿ ತಲುಪೋಕೆ ಅವರು ಕಾಡಿಗೋಗಿ ತಪಸ್ಸು ಮಾಡಬೇಕಾಗಿರ್ಲಿಲ್ಲ, ಕಠಿಣ ಹಠಯೋಗಲ ಆಸನಗಳನ್ನು ಮಾಡಬೇಕಾಗಿರ್ಲಿಲ್ಲ.
ಕೇವಲ ನಾನು ಒಂದು ಶಾಂತ ಸ್ವರೂಪ ಆತ್ಮ ಅನ್ನೋ ನೆನಪಿನಲ್ಲಿ ಕೂತ್ರೆ ಸಾಕು, ಅವರು ಆಳವಾದ ಧ್ಯಾನದ ಸ್ಥಿತಿಗೆ, ಸಮಾಧಿಯ ಶಾಂತಿಗೆ ತಲುಪ್ತಿದ್ರು.
ಇದು ಆಧ್ಯಾತ್ಮಿಕತೆಯನ್ನ ಎಲ್ಲರಿಗೂ, ಅಂದ್ರೆ ಸಂಸಾರದಲ್ಲಿರೋ ಸಾಮಾನ್ಯ ಗೃಹಸ್ಥರಿಗೂ ಸುಲಭವಾಗಿ ತಲುಪಿಸಿದ ಒಂದು ಕ್ರಾಂತಿಕಾರಿ ವಿಚಾರ ಅಂತ ಹೇಳ್ಬೋದು. ಆದರೆ ಈ ಬದಲಾವಣೆಗಳು ಬರೀ ವೈಯಕ್ತಿಕ ಮಟ್ಟದಲ್ಲಿ ನಿಲ್ಲಲಿಲ್ಲ ಅನ್ಸುತ್ತೆ. ಇದರ ಪ್ರಭಾವ ಇಡೀ ಸಮಾಜದ ಮೇಲೆ, ಅದರಲ್ಲೂ ಸಿಂಧು ಪ್ರಾಂತ್ಯದ ಹಳೆಯ ಸಂಪ್ರದಾಯಗಳ ಮೇಲೆ ಆಗೋಕೆ ಶುರುವಾಯಿತು.
ಹೌದು, ಇದು ಶತಮಾನಗಳಿಂದ ಜನರನ್ನ ಬಂಧಿಸಿದ್ದ ಕೆಲವು ಸಾಮಾಜಿಕ ಪದ್ಧತಿಗಳ ಬೇರನ್ನೇ ಅಲುಗಾಡಿಸಿತು.
ಉದಾಹರಣೆಗೆ ಯಾವುದಾದ್ರೂ ಒಂದು ಪದ್ಧತಿಯನ್ನ ಇದು ನೇರವಾಗಿ ಚಾಲೆಂಜ್ ಮಾಡ್ತಾ?
ಖಂಡಿತ. ಒಂದು ದೊಡ್ಡ ಉದಾಹರಣೆ ಎಂದರೆ ಆ ಕಾಲದಲ್ಲಿ ಸಿಂಧುನಲ್ಲಿ ಆಸೂರಿ ಮರ್ಯಾದೆ ಅನ್ನೋ ಒಂದು ಪದ್ಧತಿ ಇತ್ತು. ಮನೆಯಲ್ಲಿ ಯಾರಾದರೂ ತೀರಿಕೊಂಡ್ರೆ ಮನೆಯ ಹೆಣ್ಣು ಮಕ್ಕಳು ತಿಂಗಳುಗಟ್ಲೆ ಶೋಕ ಆಚರಿಸಬೇಕಿತ್ತು. ಅಂದ್ರೆ ಜೋರಾಗಿ ಅಳೋದು, ಕಪ್ಪು ಅಥವಾ ಮಾಸಿದ ಬಟ್ಟೆ ಹಾಕೊಳ್ಳೋದು, ಸಮಾಜದಿಂದ ದೂರ ಇರೋದು. ಇದು ಕಡ್ಡಾಯವಾಗಿತ್ತು.
ಕೇಳೋದಕ್ಕೆ ಬಹಳ ನೋವಿನ ಸಂಗತಿ. ಹಾಗಾದ್ರೆ ಈ ಜ್ಞಾನ ಇದನ್ನ ಹೇಗೆ ಬದಲಾಯಿಸಿತು?
ಬಾಬಾ ಇದನ್ನ ತೀವ್ರವಾಗಿ ವಿರೋಧಿಸಿದ್ರು. ಅವರು ಹೇಳಿದ್ರು, ಆತ್ಮಕ್ಕೆ ಸಾವಿಲ್ಲ, ಅದು ಅಮರ. ಅದು ಕೇವಲ ಒಂದು ಹಳೆ ಶರೀರ ಅನ್ನೋ ಬಟ್ಟೆಯನ್ನ ಬಿಟ್ಟು ಹೊಸ ಬಟ್ಟೆ ಹಾಕೊಂಡಿದೆ, ಇದಕ್ಕೆ ಯಾಕೆ ಅಳಬೇಕು? ಆತ್ಮದ ಈ ಸತ್ಯ ಜನರಿಗೆ ಅರ್ಥವಾದಾಗ ಅವರು ಈ ನೋವಿನ ಪದ್ಧತಿಯನ್ನ ಬಿಟ್ಬಿಟ್ರು. ಇದು ಆ ಕಾಲದ ಸಮಾಜದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸಿಕ್ಕಿದ ಒಂದು ದೊಡ್ಡ ಸ್ವಾತಂತ್ರ್ಯವಾಗಿತ್ತು.
ನಿಜಕ್ಕೂ ಇದೊಂದು ಸಾಮಾಜಿಕ ಕ್ರಾಂತಿಯೇ ಸರಿ. ಆದ್ರೆ ಇಂಥ ಆಳವಾಗಿ ಬೇರೂರಿದ ಸಂಪ್ರದಾಯವನ್ನ ಬದಲಾಯಿಸೋದು ಸುಲಭವಾಗಿರ್ಲಿಕ್ಕಿಲ್ಲ. ಇದಕ್ಕೆ ವಿರೋಧ ಬಂದಿರ್ಬೇಕಲ್ವೇ?
ಖಂಡಿತ ಬಂತು. ಸಂಪ್ರದಾಯವಾದಿಗಳಿಂದ ದೊಡ್ಡ ವಿರೋಧ ವ್ಯಕ್ತವಾಯಿತು. ಇವರು ನಮ್ಮ ಧರ್ಮವನ್ನೇ ಹಾಳು ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಆದರೆ ಅನುಭವದ ಶಕ್ತಿ ಸಿದ್ಧಾಂತಕ್ಕಿಂತ ದೊಡ್ಡದಾಗಿತ್ತು. ಯಾರು ಈ ಜ್ಞಾನವನ್ನು ಅನುಭವಿಸಿದ್ರೋ ಅವರು ಬದಲಾದ್ರು.
ಸರಿ, ಬೇರೆ ಯಾವ ಬದಲಾವಣೆಗಳು ಕಾಣಿಸೋಕ್ ಶುರುವಾಯ್ತು?
ಇನ್ನೊಂದು ದೊಡ್ಡ ಬದಲಾವಣೆ ಅಂದ್ರೆ ಆತ್ಮಶೃಂಗಾರದ ಪರಿಕಲ್ಪನೆ. ಮಹಿಳೆಯರು ಮತ್ತು ಯುವತಿಯರು ಭಾರವಾದ ಚಿನ್ನದ ಆಭರಣಗಳು, ದುಬಾರಿ ಬಟ್ಟೆಗಳ ಮೇಲಿನ ಆಸಕ್ತಿಯನ್ನ ಬಿಟ್ಟು ಸರಳತೆಯನ್ನು ಅಳವಡಿಸಿಕೊಂಡ್ರು.
ಆತ್ಮಶೃಂಗಾರ, ಇದೊಂದು ಸುಂದರವಾದ ಪದ. ಇದರ ಅರ್ಥವೇನು?
ಹ್ಮ್ ಇದು ಸೌಂದರ್ಯದ ವ್ಯಾಖ್ಯಾನವನ್ನೇ ಬದಲಾಯಿಸಿತು. ನಿಜವಾದ ಅಲಂಕಾರ ಬಾಹ್ಯ ಅಲ್ಲ, ಆಂತರಿಕ ಅಂತ ಹೇಳ್ತು. ಶಾಂತಿ, ಪವಿತ್ರತೆ, ಪ್ರೀತಿ, ಜ್ಞಾನ, ಸುಖ ಇವೇ ಆತ್ಮದ ನಿಜವಾದ ಆಭರಣಗಳು. ಇವುಗಳಿಂದ ನಿಮ್ಮ ಆತ್ಮವನ್ನ ಅಲಂಕರಿಸ್ಕೊಳ್ಳಿ ಅನ್ನೋದಿದ್ರ ಸಾರ.
ಹ್ಮ್
ಇದ್ರ ಜೊತೆಗೆ ತಮ್ಮ ಕರ್ಮೇಂದ್ರಿಯಗಳ ಮೇಲೆ, ಅಂದ್ರೆ ಕಣ್ಣು, ಕಿವಿ, ಬಾಯಿ ಇವುಗಳ ಮೇಲೆ ಹಿಡಿತ ಸಾಧಿಸುವ ಶಿಕ್ಷಣವೂ ಸಿಕ್ತು. ಕೆಟ್ಟದನ್ನ ನೋಡಬೇಡಿ, ಕೇಳಬೇಡಿ, ಮಾತಾಡಬೇಡಿ ಅನ್ನೋ ಅಭ್ಯಾಸವನ್ನ ಅವ್ರು ಶುರು ಮಾಡಿದ್ರು.
ಒಂದು ರೀತಿ ಸ್ಪಿರಿಚುವಲ್ ಮಿನಿಮಲಿಸಂ ಅಂತ ಹೇಳ್ಬೋದು. ಹೊರಗಿನ ವಸ್ತುಗಳಿಂದ ಗಮನ ತೆಗೆದು ಒಳಗಿನ ಪ್ರಪಂಚವನ್ನ ಶ್ರೀಮಂತಗೊಳಿಸೋದು. ಹಾಗಿದ್ರೆ ಈ ಸತ್ಸಂಗ ಈಗ ಕೇವಲ ಒಂದು ಗುಂಪಾಗಿ ಉಳಿದಿರಲಿಲ್ಲ, ಇದೊಂದು ಚಳುವಳಿಯ ರೂಪ ಪಡೀತಿದೆ. ಜನ ಇದನ್ನ ಏನಂತ ಕರೆಯೋಕ್ ಶುರು ಮಾಡಿದ್ರು?
ಹೌದು, ನಿಧಾನವಾಗಿ ಈ ಗುಂಪಿಗೆ ಓಂ ಮಂಡಳಿ ಅನ್ನೋ ಹೆಸರು ಬಂತು. ಇದು ಯಾರೋ ಇಟ್ಟಿದ್ದಲ್ಲ, ಸಹಜವಾಗಿ ರೂಪುಗೊಂಡಿದ್ದು.
ಓಂ ಮಂಡಳಿ ಅಂತಾನೆ ಯಾಕೆ?
ಯಾಕಂದ್ರೆ ಆ ಸತ್ಸಂಗದಲ್ಲಿ ಓಂ ಅನ್ನೋ ಧ್ವನಿ ನಿರಂತರವಾಗಿ ಕೇಳ್ಬರ್ತಿತ್ತು. ಆದ್ರೆ ಇಲ್ಲಿ ಓಂ ಅಂದ್ರೆ ಬರೀ ಒಂದು ಶಬ್ದದ ಜಪ ಆಗಿರ್ಲಿಲ್ಲ.
ಓಕೆ.
ಅದಕ್ಕೆ ಒಂದು ಆಳವಾದ ಅರ್ಥವನ್ನ ವಿವರಿಸಲಾಗಿತ್ತು. ಓಂ ಅಂದ್ರೆ ನಾನು ಶಾಂತ ಸ್ವರೂಪ ಆತ್ಮ. ಹಾಗಾಗಿ ಅಲ್ಲಿ ಎಲ್ಲರೂ ಓಂ ಅಂತ ಹೇಳ್ತಾ ಆ ಅನುಭವದಲ್ಲಿ ಸ್ಥಿರರಾಗೋ ಅಭ್ಯಾಸ ಮಾಡ್ತಿದ್ರು. ಮಂಡಳಿ ಅಂದ್ರೆ ಒಂದೇ ಗುರಿಗಾಗಿ ಸೇರಿದ ಗುಂಪು. ಹೀಗಾಗಿ ಈ ಹೆಸರು ಅವರ ಗುರಿ ಮತ್ತು ಅಭ್ಯಾಸ ಎರಡನ್ನೂ ಸೂಚಿಸುತ್ತಿತ್ತು.
ಹಾಗಾದ್ರೆ ದಾದಾ ಲೇಖರಾಜ್ ಅವರ ಮನೆ ಈಗ ಒಂದು ಆಧ್ಯಾತ್ಮಿಕ ವಿಶ್ವವಿದ್ಯಾಲಯವಾಗಿ ಬದಲಾಗಿತ್ತು. ಅಲ್ಲಿ ಸಾಮಾನ್ಯ ಮನುಷ್ಯರನ್ನ ದೇವತೆಗಳನ್ನಾಗಿ ಪರಿವರ್ತಿಸೋ ಶಿಕ್ಷಣ ಸಿಕ್ತಿತ್ತು ಅಂತ ಹೇಳ್ಬಹುದಾ?
ಖಂಡಿತವಾಗಿಯೂ. ಅದೊಂದು ಹೊಸ ಯುಗದ, ಹೊಸ ಪ್ರಪಂಚದ ಅಡಿಪಾಯ ಹಾಕೋ ಕಾರ್ಯವಾಗಿತ್ತು. ಆತ್ಮಿಕ ಪ್ರಜ್ಞೆಯಲ್ಲಿ ಬದುಕೋ ಮನುಷ್ಯರಿರೋ ಒಂದು ಹೊಸ ಸಮಾಜದ ನಿರ್ಮಾಣ.
ಓಕೆ, ಇವತ್ತಿನ ಈ ಚರ್ಚೆಯನ್ನ ಒಮ್ಮೆ ಸಿಂಹಾವಲೋಕನ ಮಾಡೋಣ. ದಾದಾ ಲೇಖರಾಜ್ ಅವರ ಮನೆಯಿಂದ ಶುರುವಾದ ಒಂದು ಸಣ್ಣ ಸತ್ಸಂಗ ಹೇಗೆ ಜನರ ವೈಯಕ್ತಿಕ ಜೀವನದ ಜೊತೆಗೆ ಸಮಾಜದ ಆಳವಾಗಿ ಬೇರೂರಿದ್ದ ಪದ್ಧತಿಗಳಿಗೂ ಸವಾಲ್ ಹಾಕಿತ್ತು ಅಂತ ನೋಡಿದ್ವಿ.
ಹೌದು, ರುಕ್ಮಿಣಿಯಂತಹ ದುಃಖತಪ್ತರಿಗೆ ಹೇಗೆ ಅತೀಂದ್ರಿಯ ಸುಖ ಸಿಕ್ಕಿತ್ತು, ಹೃದಯ ಪುಷ್ಪ ಅವರಿಗೆ ನಾನು ಯಾರು ಅನ್ನೋ ಒಂದೇ ಪ್ರಶ್ನೆಯಿಂದ ಹೇಗೆ ಆತ್ಮ ಸಾಕ್ಷಾತ್ಕಾರವಾಯಿತು, ಮತ್ತು ಆಸುರಿ ಮರ್ಯಾದೆಯಂತಹ ಪದ್ಧತಿಗಳನ್ನ ಧಿಕ್ಕರಿಸಿ ಒಂದು ಹೊಸ ದೈವಿ ಜೀವನ ಶೈಲಿ ಹೇಗೆ ರೂಪುಗೊಳ್ಳಲು ಶುರುವಾಯಿತು ಅಂತ ನಾವು ಚರ್ಚೆ ಮಾಡಿದ್ವಿ.
ಕರೆಕ್ಟ್. ಆದ್ರೆ ಯಾವುದೇ ಕ್ರಾಂತಿಕಾರಿ ವಿಚಾರ ಸಮಾಜದಲ್ಲಿ ಬಂದಾಗ ಅದು ವಿರೋಧವನ್ನ ಎದುರಿಸಲೇಬೇಕು. ಈ ಪ್ರಯಾಣ ಅಷ್ಟು ಸುಲಭವಾಗಿಲ್ಲ ಅನ್ನೋದು ಸ್ಪಷ್ಟ.
ಖಂಡಿತ. ಮುಂದಿನ ಸಂಚಿಕೆಯಲ್ಲಿ ಈ ಓಂ ಮಂಡಳಿಯು ಎಂತಹ ಕಠಿಣ ಪರೀಕ್ಷೆಗಳನ್ನ ಮತ್ತು ಸಮಾಜದಿಂದ ಎಂತಹ ಪ್ರಬಲ ವಿರೋಧವನ್ನ ಎದುರಿಸಬೇಕಾಯಿತು ಅನ್ನೋದ್ರ ಬಗ್ಗೆ ನಾವು ಆಳವಾಗಿ ಚರ್ಚಿಸೋಣ.
ಮತ್ತು ಚರ್ಚೆ ಮುಗಿಸೋ ಮುನ್ನ ಕೇಳುಗರಿಗಾಗಿ ಒಂದು ಪ್ರಶ್ನೆ. ಒಬ್ಬ ವ್ಯಕ್ತಿಯ ಖಾಸಗಿ ಮನೆಯು ಒಂದು ಸಾರ್ವಜನಿಕ ಆಧ್ಯಾತ್ಮಿಕ ಚಳುವಳಿಯ ಕೇಂದ್ರವಾದಾಗ ಅವರ ವೈಯಕ್ತಿಕ ಮತ್ತು ಸಾರ್ವಜನಿಕ ಜವಾಬ್ದಾರಿಗಳ ನಡುವಿನ ಗೆರೆ ಹೇಗೆ ಅಸ್ಪಷ್ಟವಾಗುತ್ತೆ? ಮತ್ತು ಒಬ್ಬ ವ್ಯಕ್ತಿಯ ಆಂತರಿಕ ಬದಲಾವಣೆ ನಿಜವಾಗ್ಲೂ ಇಡೀ ಸಮಾಜದ ಪ್ರಜ್ಞೆಯನ್ನೇ ಬದಲಾಯಿಸೋ ಶಕ್ತಿಯನ್ನ ಹೊಂದಿದೆಯಾ? ಇದರ ಬಗ್ಗೆ ಯೋಚನೆ ಮಾಡಿ.
ಓಂ ಶಾಂತಿ.